ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಜಿ ಪಿ ನಾಗರಾಜ್, ಸಹಾಯಕ ಪ್ರಾಧ್ಯಾಪಕರು, ಪೂರ್ಣಪ್ರಜ್ಞಾ ಕಾಲೇಜ್, ಉಡುಪಿ. ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ GanakaRanga ಧಾರವಾಡವು ಪ್ರಕರಣಗಳು ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಕಿರುಗತೆಯ ಸ್ಪರ್ಧೆಯನ್ನು ಆಯೋಜಿಸಿದೆ. ಈ ಸ್ಪರ್ಧೆಗೆ ನನ್ನ ಅರಿವು ಎನ್ನುವಂತಹ ಕಥೆಯನ್ನು ಕಳಿಸ್ತಾ ಇದ್ದೀನಿ. ಪಾಪಣ್ಣ ಮತ್ತು ಬೋರಯ್ಯ ಕಮರಕಾವಲು ಅರಣ್ಯಕ್ಕೆ ಹಸುಗಳನ್ನು ಮೇಯಿಸಲು ಬಂದಿದ್ದರು. ಮಧ್ಯಾಹ್ನವಾಗುತ್ತಿದ್ದಂತೆ ಹಸುಗಳಿಗೆ ನೀರು ಕುಡಿಸಲು ದುಪ್ಪಿಕೆರೆಗೆ ಬಂದರು. ಬಿಸಿಲು ಹೆಚ್ಚಾಗಿದ್ದರಿಂದ ಎಲ್ಲ ಹಸುಗಳು ನೀರು ಕುಡಿದು ಹಾಗೆ ನಿದ್ದೆಗೆ ಜಾರಿದ್ದರಿಂದ ಪಾಪಣ್ಣ ಕಾಡಲ್ಲಿ ಹಾಗೆ ಸುತ್ತಾಡಲೆಂದು ಹೊರಟ. ಸುತ್ತಾಡುವಾಗ ಸುಮಾರು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿರಬಹುದಾದ ಕೋಟೆಯನ್ನು ಕಂಡು ತನ್ನ ಜೊತೆ ಹಸು ಮೇಯಿಸಲು ಬಂದಿದ್ದ ಬೋರಯ್ಯನನ್ನು ಜೋರಾಗಿ ಕೂಗಿ, ಲೇ ಬೋರ, ಬಾರ ಇಲ್ಲಿ, ಇಲ್ಯಾವುದೋ ಕೋಟೆ ಕಾಣ್ತದೆ ಎಂದ. ಪಾಪಣ್ಣ ಪಾಪಣ್ಣನ ಮಾತನ್ನು ಕೇಳಿಸಿಕೊಂಡ ಬೋರಯ್ಯ ಅವಸರ ಅವಸರವಾಗಿ ಓಡಿ ಬಂದು, ಏನು ಪಾಪಣ್ಣ ಕೂಗಿದೆ ಎಂದ. ಆಗ ಪಾಪಣ್ಣ ಕೋಟೆಯನ್ನು ತೋರಿಸುತ್ತಾ, ಈ ಕೋಟೆನ ನೋಡಿದೀಯಾ ಎಂದ. ಅಯ್ಯೋ, ಇಷ್ಟೇನಾ? ಈ ಕೋಟೆನ ಕೊಳಗಳ ಬೊಮ್ಮನ ಕೋಟೆ ಅಂತ ಕರೀತಾರೆ ಎಂದ. ಆಗ ಪಾಪಣ್ಣ, ಲೇ ಇಲ್ಲಿ ನಿಧಿಗಿದಿ ಸಿಕ್ಕಲ್ವಾ ಎಂದು ಕೇಳಿದ. ಆಗ ಬೋರಯ್ಯ ಹೇಳಿದ, ನಮ್ಮೂರು ಜನ ಹೇಳ್ತಾರಪ್ಪ ಸಿಕ್ಕಿದೆ ಅಂತ, ನಾನಂತೂ ನೋಡಿಲ್ಲ, ಕೇಳಿನಿ ಅಷ್ಟೇಯ ಎಂದ. ಇದಕ್ಕೆ ಒಂದು ಚರಿತ್ರೆ ಮಾತ ಇರುವುದನ್ನು ನಮ್ಮೂರಾಗೆ ಹೇಳ್ತಾರಪ್ಪ ಎಂದ. ಆಗ ಪಾಪಣ್ಣ, ಅದೇನಂತ ನಂಗೂ ವಸಿ ಹೇಳ ಎಂದು ಕೇಳಿದ. ಆಗ ಪಾಪಣ್ಣ, ಹಂಗಾರೆ ಕೇಳು, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಯಾರೋ ಕಳ್ಳರು ನಮ್ಮೂರು ಬಂದು ನಮ್ಮೂರಿಗೆ ಬಂದು ನಮ್ಮೂರು ಮಂದಿ ಪೂಜಿಸುವ ಪೆಟ್ಟಿಗೆ ದ್ಯಾವರುಗಳನ್ನೆಲ್ಲ ಕದ್ದು ವಿಜಯನಗರಕ್ಕೆ ತಕ್ಕೊಂಡು ಹೋದ್ರಂತೆ. ಆಗ ನಮ್ಮೂರೆಲ್ಲ ದಿಗಿಲು ಬಿದ್ದು ಊರಾಗೇನೋ ಅನಾಹುತ ಕಾದದೆ ಎಂದು ಪಂಚಾಯತಿ ಸೇರಿದ್ರಂತೆ. ಆ ಪಂಚಾಯತಿಯಲ್ಲಿ ತೀರ್ಮಾನ ಹೇಳುವ ಗಾದ್ರಿಪಾಲ ನಾಯಕ ಹೀಗಂದ್ರಂತೆ, ಕದ್ಕೊಂಡು ಆಗಿರೋ ನಮ್ಮ ದ್ಯಾವ್ರನ್ನ ತಕ್ಕಂಬರೋದು ಯಾರಿಂದಲೂ ಆಗೋಲ್ಲ, ಆ ಕೊಳಗಳ ಬೊಮ್ಮನಿಂದ ಮಾತ್ರ ಸಾಧ್ಯವೆಂದು. ಆಗ ಪಂಚಾಯತಿಯಲ್ಲಿದ್ದ ಹಿರಿಯರೊಬ್ಬರು ಹೀಗಂದ್ರಂತೆ, ಆ ಕೊಳಗಳ ಬೊಮ್ಮನ್ನ ನಾವು ನಮ್ಮ ಜಾತಿಯಿಂದ ಹೊರ ಹಾಕಿವಿ, ಅವ ಯಾಕೆ ನಮ್ಮ ದ್ಯಾವ್ರನ್ನ ತಕ್ಕಂಬರ್ತಾನೆ ಎಂದು. ಆಗ ಗಾದ್ರಪಾಲ ನಾಯಕ, ಜಾತಿಯಿಂದ ಹೊರ ಹಾಕಿದ್ರೆ ಏನಾತಲೆ, ಮತ್ತೆ ಅವನ್ನ ಜಾತಿಗೆ ಸೇರಿಸ್ಕೊಂಡ್ರೆ ಆತು ಅಷ್ಟೇಯ ಎಂದು. ಆಗ ಗಾದ್ರಪಾಲ ನಾಯಕ ನೆರೆದಿದ್ದ ಜನಗಳ ಕಡೆ ನೋಡಿ, ಏನ್ರಪ್ಪ ನೀವೆಲ್ಲ ಏನಂತೀರಾ ಎಂದು ಕೇಳಿದ್ನಂತೆ. ನೆರೆದಿದ್ದ ಜನರೆಲ್ಲ ನೀವು ಹೆಂಗೆ ಹೇಳ್ತೀರೋ ಹಾಗೇ ಆಗಲಿ, ಒಟ್ಟಿನಲ್ಲಿ ನಮ್ಮ ಮನೆ ದೇವರು ನಮ್ಮ ಮನ್ಯಾಗ ಬಂದರೆ ಸಾಕು ಅಂದರು. ಹಂಗಾರೆ ನಾಳೆನೇ ನಾನು ಆ ಕೊಳಗಳ ಬೊಮ್ಮನ ಕ್ವಾಟೆಗೆ ಹೋಗಿ ವಿಚಾರಿಸಿ ಬರ್ತೀನಿ ಎಂದು ಹೇಳಿ ಮನೆಗೆ ಹೊರಟ. ಗಾದ್ರಿಪಾಲ ನಾಯಕ ಬೆಳಿಗ್ಗೆ ಎದ್ದವನೇ ಎತ್ತಿನ ಗಾಡಿಯಲ್ಲಿ ಕೊಳಗಳ ಬೊಮ್ಮನ ಕ್ವಾಟೆಗೆ ಬಂದ. ಕ್ವಾಟೆಗೆ ಬಂದ ಗಾದ್ರಿಪಾಲ ನಾಯಕನನ್ನು ಕುಳ್ಳಿರಿಸಿದ ಕೊಳಗಳ ಬೊಮ್ಮ ಹಿಂಗಂದ, ಏನು ದೊರೆಗಳು ಈ ಕಡೆ ಬಂದದೆ ನಿಮ್ಮ ಸವಾರಿ, ಮೈಲಿಗೆ ಆಗಲ್ವಾ ನಮ್ಮಂಥವ್ರ ಮನೆಗೆ ಬಂದರೆ ಎಂದು. ಆಗ ಗಾದ್ರಪಾಲ ನಾಯಕ, ಅಯ್ಯೋ ಈ ಮೈಲಿಗೆ ಗೀಲಿಗೆ ಬಿಡು ಬೊಮ್ಮಣ್ಣ, ಅದನ್ನು ಆಮ್ಯಾಕೆ ಮಾತಾಡವಂತೆ, ನಮ್ಮೂರಿಗೆ ಒಂದು ಗಂಡಾಂತರ ಬಂದೈತಪ್ಪ, ಅದಕ್ಕೆ ಬಂದೆ ನಿಂತಾವ ಎಂದ. ಆಗ ಕೊಳಗಳ ಬೊಮ್ಮ, ಅದೇನಂತ ಹೇಳಿದರೆ ನನ್ನಿಂದಾದರೆ ಖಂಡಿತ ಪರಿಹರಿಸುವ ಎಂದ. ನಡೆದ ಸಂಗತಿಯನ್ನೆಲ್ಲ ಹೇಳಿ ಮುಗಿಸಿದ. ಕೊಳಗಳ ಬೊಮ್ಮನಿಗೆ ರೋಷ ಉಕ್ಕಿ ಹರಿಯುತ್ತಿದ್ದರೂ ಸಹ ದೊರೆಗೆ ಕಾಣಿಸದಂತೆ ತ ತಡೆದುಕೊಂಡು ನಟಿಸಿ ಕೇಳಿದ, ನಿಮ್ಮೂರ ಮನೆ ದೇವ್ರನ್ನ ನಾನು ಮತ್ತೆ ತಂದು ಕೊಟ್ಟರೆ ನನಗೇನು ಕೊಡ್ತೀರಾ ಎಂದು ಕೇಳಿದ. ಆಗ ಗಾದ್ರಿಪಾಲ ನಾಯಕ ಹಿಂಗಂದ, ನಿಂಗೇನು ಬೇಕು ಕೇಳಿ ಕೊಡ್ತೀವಿ ಎಂದ. ಆಗ ಕೊಳಗಳ ಬೊಮ್ಮ, ಒಂದನೆಯದು ನನ್ನ ನಿಮ್ಮ ಜಾತಿಗೆ ಸೇರಿಸ್ಕೋಬೇಕು, ಎರಡನೆಯದು ನಿಮ್ಮೂರಲ್ಲಿ ಮೊದಲು ಮೈ ನೆರೆದ ಹುಡುಗಿಯನ್ನು ನಾನು ಅನುಭವಿಸಬೇಕು, ಮೂರನೆಯದು ಹಸು ಕರು ಹಾಕಿದ ಮೇಲೆ ಹಸುವಿನ ಮೊದಲ ಹಾಲನ್ನು ನನಗೆ ಒಪ್ಪಿಸಬೇಕು. ಇದಕ್ಕೆಲ್ಲ ನೀವು ನಿಮ್ಮೂರವರು ಒಪ್ಪಿದರೆ ನಾನು ನಿಮ್ಮ ಮನೆ ದೇವರುಗಳನ್ನು ಬಿಡಿಸಿಕೊಂಡು ಬಂದು ಒಪ್ಪಿಸುವೆನೆಂದ. ಕೊಳಗಳ ಬೊಮ್ಮನ ಮಾತುಗಳು ಕೇಳಿ ಕೋಪ ಬಂದರೂ ಸಹಿಸಿಕೊಂಡು ಹಿಂಗಂದ ಗಾದ್ರಪಾಲ ನಾಯಕ, ಆಯಿತು ಕೊಳಗಳ ಬೊಮ್ಮ, ನಿನ್ನಂತೆಯೇ ಆಗಲಿ, ಊರಿನವರ ಪರವಾಗಿ ಮಾತು ಕೊಡುತ್ತಿದ್ದೇನೆ. ಇಜಿನಗರದವರು ಕದ್ಕೊಂಡು ಹೋಗಿರೋ ನಮ್ಮೂರ ಮನೆ ದೇವ್ರನ್ನೆಲ್ಲ ತಂದರೆ ನೀ ಬಯಸಿದ್ದನ್ನು ಕೊಡ್ತೇವೆ ಎಂದು ಮಾತು ಕೊಟ್ಟು ದುಪ್ಪಿಕೆರೆಗೆ ಮರಳಿದ.
ಕೊಳಗಳಬೊಮ್ಮ ಅದೇ ರಾತ್ರಿ ಕುದುರೆಯ ಮೇಲೆ ಹೋಗಿ ಇಜಿನಗರದವರೊಡನೆ ಯುದ್ಧ ಮಾಡಿ ಗೆದ್ದು ದುಪ್ಪಿಕೆರೆಯ ಎಲ್ಲ ದೇವರುಗಳನ್ನು ತಂದು ದುಪ್ಪಿಕೆರೆಯ ಜನಗಳಿಗೆ ಒಪ್ಪಿಸಿದ. ದುಪ್ಪಿಕೆರೆಯ ಜನಗಳು ಸಹನ ಕೊಳಗಳ ಬೊಮ್ಮನಿಗೆ ಕೊಟ್ಟ ಮಾತಿನಂತೆ ಉನ್ನತ ಜಾತಿಗೆ ಸೇರಿಸಿಕೊಂಡು ಮಳೆಲಾರು ಎನ್ನುವ ಹೊಸ ಬೆಡಗನ್ನು ಕೊಟ್ಟು, ಇನ್ನು ಮುಂದೆ ನೀನು ನಿನ್ನ ವಂಶದವರು ಏಳು ಮನೆ ಬೀಗರಾಗುತ್ತೀರಾ ಎಂದು ಹೇಳಿ ಹಾರೈಸಿದರಂತೆ. ಇನ್ನುಳಿದ ಎರಡೂ ನಿಯಮಗಳನ್ನು ಕೊಟ್ಟ ಮಾತಿನಂತೆ ಸರದಿಯಾದಿಯಾಗಿ ದುಪ್ಪಿಕೆರೆಯ ಜನಗಳು ಪೂರೈಸಿದರು. ಕತೆ ಕೇಳುತ್ತಾ ಕೇಳುತ್ತಾ ಸಿಡಿಲು ಬಡಿದವನಂತೆ ಕೂತಿದ್ದ ಪಾಪಣ್ಣ ಒಮ್ಮೆಲೆ ಎಚ್ಚರವಾಗಿ ಬೋರಯ್ಯನಿಗೆ ಕೇಳಿದ, ಲೇ, ಆ ಕೊಳಗಳಬೊಮ್ಮನ ವಂಶಸ್ಥರು ಈಗಲೂ ಇದ್ದಾರಾ ಎಂದು. ಆಗ ಬೋರಯ್ಯ, ನಿನ್ನ ಬೆಡಗು ಯಾವುದು ಪಾಪಣ್ಣ ಎಂದು. ಬೋರಯ್ಯ ತಡವರಿಸುತ್ತಾ ಮಳಿಲಾರು ಎಂದ. ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಿರುವ ಸಮಯಕ್ಕೆ ನಿದ್ದೆ ಹೋಗಿದ್ದ ಹಸುಗಳೆಲ್ಲ ಎದ್ದು ಮೇಯಲು ಹೊರಟವು. ಪಾಪಣ್ಣ ಅವುಗಳ ಹತ್ತಿರ ಹೋಗಿ ನೇವರಿಸುತ್ತಾ, ಈ ಹಾಳ ದ್ಯಾವ್ರ ಕಾಲಾಗ ಅದೆಷ್ಟು ಹೆಣ್ಣುಗಳ ಶೀಲ ಹಾಳಾತು. ತಿಂಬೋಕೆ ಕುಡಿಯೋಕೆ ನೀವು, ಅನುಭವಿಸೋಕೆ ಹೆಣ್ಣು. ಈ ನರಮನುಷ್ಯನ ಜನ್ಮ ಅದೆಷ್ಟು ಅದೇಗೆ ಶ್ರೇಷ್ಠ ಎಂದು. ಧನ್ಯವಾದಗಳು.